ಸ್ನೇಹಿತರೆ, ಇದನ್ನು ನಾನು ಸಮ್ಮರ್ ಸ್ಪೆಷಲ್ಲು ಒಂದು ಮೊಸರು ಬುತ್ತಿಯನ್ನು ಯಾವ ರೀತಿ ಮಾಡಬೇಕು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಎಷ್ಟು ಮೆತ್ತಗೆ ಮಾಡ್ಕೋಬೇಕಾಗುತ್ತೆ ನೀವು. ಈಗ ಇದಕ್ಕೆ ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ ನಾನು. ಇದು ಬುತ್ತಿ ಉಂಡಿ ಮಾಡಿಬಿಡ್ತೀನಿ ನಾನು. ಯಾಕಂದರೆ ಮಕ್ಕಳು ಮೊಸರನ್ನದಲ್ಲಿ ಏನಾದರೂ ಒಗ್ಗರಣೆ ಹಾಕಿರೋ ತಿನ್ನಲ್ಲಲ್ಲ ಕೆಲವರು, ಅವ್ರಿಗೋಸ್ಕರ ಇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಲು ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಹಾಲು ಹಾಕ್ತಾ ಇದ್ದೀನಿ. ನೋಡೋಣ, ಅಕಸ್ಮಾತ್ ಸಾಲದ ಅನಿಸ್ತು ಅಂತಂದರೆ ನೋಡಿ, ಇಲ್ಲಿ ಮೊಸರನ್ನ ಮೊಸರು ಬುತ್ತಿ ಏನೇನು ಹಾಕ್ತೀನಪ್ಪ ಅಂತಂದರೆ ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಕಾಲು ಇಂಚಿನಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ, ಎರಡು ಮೆಣಸಿನಕಾಳು. ಇದನ್ನು ನಾನು ಸಣ್ಣಕ್ಕೆ ಕುಡ್ಕೊಂಬಂದ್ಬಿಡ್ತೀನಿ ನೋಡಿ ಸ್ನೇಹಿತರೆ. ನಾನೀಗ ತೋರಿಸಿದ್ನೆಲ್ಲ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಳು ಪೇಸ್ಟ್ ಇದು. ಹಾಗೆ ಸಣ್ಣದಾಗಿ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮೊಸರು ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕಿ ಹಾಲು ಮುಕ್ಕಾಲು ಭಾಗ ಆಯ್ತು ಅಂತಂದರೆ ಕಾಲು ಭಾಗದಷ್ಟು ಮೊಸರು ತಗೊಳ್ಳಿ, ಆವಾಗ ಬುತ್ತಿ ಹುಳಿ ಬರಲ್ಲ. ಮೊಸರೇ ಜಾಸ್ತಿ ಆತಪ್ಪ ಅಂತಂದರೆ ಮೊಸರು ಬುತ್ತಿ ಹುಳಿ ಬಂದ್ಬಿಡುತ್ತೆ ನೋಡಿ. ಇವನ್ನೆಲ್ಲವನ್ನ ಹಾಕಿ ಕೈಯಾಡಿ ಆದಮೇಲೆ ನೀವು ಟೇಸ್ಟ್ ನೋಡ್ಕೊಳ್ಳಿ. ನಿಮ್ಮ ಹದಕ್ಕೆ ಸರಿಯಾಗಿತ್ತು ಅಂದರೆ ಸರಿ, ಇಲ್ಲ ಅಂತಂದರೆ ಸ್ವಲ್ಪ ಉಪ್ಪು ಹೆಚ್ಚು ಕಡಿಮೆ ಆಗಿರುತ್ತೆ, ಮೊಸರು ಹೆಚ್ಚು ಕಡಿಮೆ ಆಗಿರುತ್ತೆ ನೋಡಿ. ಎಲ್ಲರೂ ಇಷ್ಟನ್ನು ಮಾಡಿ ಏನು ಮಾಡ್ತಾರಪ್ಪ ಅಂತಂದರೆ ಈ ರೀತಿ ಬುತ್ತಿ ಉಂಡೆ ಕಟ್ಬಿಡ್ತಾರೆ. ಆದರೆ ಇದಕ್ಕೆ ನಾನು ಮತ್ತಷ್ಟು ಮೆರುಗು ಕೊಡಬೇಕು ಅಂದ್ಕೊಂಡು ಹೇಳಿ ಇದಕ್ಕೆ ಸೌತೆಕಾಯಿ ಮತ್ತು ದ್ರಾಕ್ಷಿ ಹಣ್ಣನ್ನು ಬೆರೆಸ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ದ್ರಾಕ್ಷಿ ಹಣ್ಣು ಯಾರೂ ಹಾಕಲ್ಲ. ಈಗ ಸಮ್ಮರ್ ಸ್ಪೆಷಲ್ ಅಂದ್ಕೊಂಡು ಹೇಳಿ ಮಕ್ಕಳು ಏನಾದರೂ ಕೊಟ್ಟರೆ ತಿನ್ನಲಿಕ್ಕೆ ಹಠ ಮಾಡ್ತಿರ್ತಾರಲ್ಲ, ಅದಕ್ಕೆ ಮೊಸರನ್ನ ಈ ಬುತ್ತಿ ಜೊತೆಗೆ ಸೇರಿಸಿ ಬುತ್ತಿ ಕಟ್ಬಿಡ್ತೀನಿ ನೋಡಿ. ಇದು ಒಂಥರ ಸ್ಪೆಷಲ್ ಆಗಿಬಿಡುತ್ತೆ ಇದು. ಎಲ್ಲರೂ ನೀರು ಮೊಸರನ್ನ ಮಾಡ್ತಾರಲ್ವಾ, ಅವಾಗ ಹಾಕಿರ್ತಾರೆ ದಾಳಿಂಬ್ರೆ, ದ್ರಾಕ್ಷಿ ಎಲ್ಲವನ್ನೂ ಹಾಕಿರ್ತಾರೆ. ನಾನು ಈ ಬುತ್ತಿ ಉಂಡೆ ಜೊತೆಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ, ಹಾಕಿದ್ದೀನಿ ಆಲ್ರೆಡಿ. ಈಗ ನಿಮಗೆ ಉಂಡಿನ ಯಾವ ರೀತಿ ಕಟ್ಟೋದು ಅಂದ್ಕೊಂಡು ಹೇಳಿ ತೋರಿಸ್ತೀನಿ ನೋಡಿ. ಇದರಲ್ಲಿ ದ್ರಾಕ್ಷಿ ಸೌತೆಕಾಯಿ ಬಂದರೆ ಮಕ್ಕಳು ಏನೋ ಅನ್ಕೊಳ್ಳಲ್ಲ, ಸುಮ್ಮನೆ ಹಠ ಮಾಡ್ದೇ ಖಾಲಿ ಮಾಡ್ತಾರೆ ನೋಡಿ.
ಈ ಸಮ್ಮರ್ನಲ್ಲಿ ನೀವು ಸಾರು ಮಾಡಿ ಬೇಜಾರಾಯ್ತಪ್ಪ ಅಂತಂದರೆ ಈ ರೀತಿ ಟ್ರೈ ಮಾಡಿ. ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಮಾಡಿಟ್ಟೆ ಅಂತಂದರೆ ರಾತ್ರಿ ಆದ್ರೂ ಅದು ಹುಳಿ ಬಂದಿರೋಲ್ಲ. ಮೊಸರು ಸ್ವಲ್ಪ ಹಾಕಿ, ಮುಕ್ಕಾಲು ಭಾಗ ಹಾಲು ಹಾಕಿ, ಕಾಲು ಭಾಗ ಮೊಸರು ಹಾಕಿ. ಸರ್ವಿಗೆ ರೆಡಿಯಾದಂತಹ ಮೊಸರು ಬುತ್ತಿ, ಚಟ್ನಿ ಪುಡಿ ಹಾಗೆ ಉಪ್ಪಿನಕಾಯಿ ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಗಟ್ಟಿ ಮೊಸರಿದೆ ಮಡಿಕೆಯಲ್ಲಿ, ನೀವು ಒಂದ್ಸಲ ಟ್ರೈ ಮಾಡಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ನೋಡ್ತಾ ನೋಡ್ತಾ ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.